ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತರ ವಿರೋಧಿ ಕಾರ್ಮಿಕ ಸರ್ಕಾರಕ್ಕೆ, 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 ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ B M L C M ಡಿಗೆ, ಕಾರ್ಮಿಕ ವಿರೋಧಿ B M L C M ಡಿಗೆ.
ಮಸ್ಟೋರಲ್ಲಿ ಕೆಲಸ ಮಾಡಿರ್ತಕ್ಕಂಥ ನೌಕರರು ಇವತ್ತು ನಾವು ಮೂವತ್ತು ವರ್ಷದ ಕೆಲಸ ಮಾಡ್ತಾ ಇದ್ದೇವೆ, ನಮ್ಮನ್ನು ಬಿಟ್ಟು ಕೇಂದ್ರ ಸರ್ಕಾರ ನೇರವಾಗಿ ಅಪಾಯಿಂಟ್ ಮಾಡಿಕೊಟ್ಟಿದೆ ಅಂತೇಳಿ ನಿನ್ನೆಯಿಂದ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ನಾನು ಕೆ ಜಿ ಎಫ್ ಶಾಸಕರಾದ ರೂಪಕಲಾ ಶಶಿಧರ್ ಅವರು ಕೂಡ ಇಷ್ಟೊತ್ತು ಕೂಡ ಮ್ಯಾನೇಜ್ಮೆಂಟ್ನಿಂದ ಮಾತಾಡಿದ್ವಿ ನಾವು. ಅವರು ಹೇಳ್ತಾರೆ, ಈ ಸಮಸ್ಯೆ ನಮ್ಮ ಕೈಯಲ್ಲಿ ಯಾವುದು ಪರಿಹಾರ ಮಾಡೋಕ್ಕಾಗೋದಿಲ್ಲ, ಸಿ ಎಂ ಡಿ ಅವರು ಅಂತ ಮೇಲೆ ಪರಿಹಾರ ಆಗಬೇಕು. ಇವತ್ತು ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಇವ್ರ ಸಮಸ್ಯೆಗಳನ್ನ ತೀರ್ಮಾನ ಮಾಡಲಿ ಪರಿಹಾರ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವತ್ತ ನಾನು ಚರ್ಚೆ ಮಾಡಿದ ಮೇಲೆ ನಾನು ನೌಕರ ಬಳಿ ಹೋಗಿ ಅವ್ರ ಸಮಸ್ಯೆಗಳನ್ನು ಕೂಡ ನಾವು ಕೇಳೋದು, ಏನಾಗ್ತಾ ಇದೆ ನಿಮಗೆ ಅಂತ. ಅವರು ಅನೇಕ ಸಮಸ್ಯೆಗಳನ್ನು ಹೇಳಿದ್ದಾರೆ. ನಿಮಗೆಲ್ಲ ವಯಸ್ಸಾಗ್ತಾ ಇದೆ, ಇಲ್ಲಿ ನಾವು ಮಸ್ಟೋದಲ್ಲೇ ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಜೀವನಕ್ಕೆ ಭಾಳ ತೊಂದರೆ ಆಗ್ತಾ ಇದೆ, ನಮಗೆ ಏನು ಈ ಪರ್ಮನೆಂಟ್ ಎಂಪ್ಲಾಯೀಸ್ ಕೊಡ್ತಾರೋ ಆ ಸೌಲಭ್ಯಗಳು ನಮಗೆ ಕೊಡ್ತಾ ಇಲ್ಲ. ಹಾಗಾಗಿ ಅವರ ನೋವುಗಳನ್ನು ಹೇಳ್ಕೊಂಡಿದ್ದಾರೆ. ಬಟ್ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಖಂಡಿತವಾಗ್ಲೂ ಕೂಡ ನಮ್ಮ ಏನು ಸಹೋದರಿದ್ದಾರೆ ಅವರಿಗೆ ಅನ್ಯಾಯವನ್ನು ಮಾಡ್ತಾ ಇದೆ.
ಈಗ ನೆಕ್ಸ್ಟ್ ಮೂವ್ ಹೇಗೆ ಸರ್?
ಮೊದಲನೇದಾಗಿ ನಾನು ಆಗ್ರಹಪಡಿಸ್ತೇನೆ, ಇವತ್ತು ನೀವೇನು ನೇರ ಅಪಾಯಿಂಟ್ ಮಾಡಿಕೊಡ್ತಾ ಇದ್ದೀರೋ ಅದರ ಬದಲಾಗಿ ಇಲ್ಲಿ ಯಾರು ಸಮಸ್ಯೆಯಲ್ಲಿ ಕೆಲಸ ಮಾಡಿದ್ದಾರೆ ಇಪ್ಪತ್ತೈದು ಮೂವತ್ತು ವರ್ಷ ಅವ್ರನ್ನ ಗಂಡ ತಗೋಬೇಕು. ನೀವು ಕಾನೂನು ಏನಾದರೂ ಮಾಡ್ಕೊಳ್ಳಿ, ಮಾನವೀಯತೆ ದೃಷ್ಟಿಯಿಂದ ಈ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಕೂಡ ಮಾನ ಮರ್ಯಾದೆ ಇದ್ದರೆ ಇಲ್ಲಿ ಮೂವತ್ತು ವರ್ಷ ಕೆಲಸ ಮಾಡ್ತಾ ಇದ್ದವರಿಗೆ ಪ್ರಥಮವಾಗಿ ಆದ್ಯತೆ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಈ ವಿಚಾರದಲ್ಲಿ ನಾನು ಮತ್ತು ರೂಪ್ ಕಲರ್ ಅವರು ಸನ್ಮಾನ್ಯ ನಮ್ಮ ಬೃಹತ್ ಕೈಗಾರಿಕಾ ಮಂತ್ರಿಗಳು ಎಂ ಬಿ ಪಾಟೀಲ್ ಅವರನ್ನು ಕೂಡ ಭೇಟಿ ಮಾಡಿ ಈ ನೌಕರರ ಒಂದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಈ ಮೋದಿಯವರ ಬಿಜೆಪಿ ಸರ್ಕಾರ ಇವತ್ತು ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದೆ. ಹೊಸದಾಗಿ ಇಲ್ಲಿ ಯಾರು ಬರೀ ದುಡಿದ್ರು ಅವ್ರಿಗೆ ಕೆಲಸ ಕೊಡ್ತಾ ಇಲ್ಲ. ಬೇಕಾ ಅವರೇ ಡೆಲ್ಲಿಯಲ್ಲಿ ಕೂತ್ಕೊಂಡು ಅವ್ರಿಗೆ ಬೇಕಾದವ್ರಿಗೆ ಅಪಾಯಿಂಟ್ ಮಾಡಿ ನನ್ನ ಜನಗಳ ಹೊಟ್ಟೆ ಹೊಡೆಯೋದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಕೂಡ ಸರಿಯಲ್ಲ. ಮೊದಲು ಇಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಭದ್ರತೆ, ಅವ್ರಿಗೆ ಸಂಬಳ, ಅವ್ರಿಗೆಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತೇಳಿ ನಾನು ಕೇಂದ್ರ ಸರ್ಕಾರವನ್ನು ಆಗ್ರಹ ಮಾಡ್ತೇನೆ.
ಸರ್, ಒಳಗಡೆ ಇರೋರು ಊಟ ಮಾಡಿದಾರಾ ಸರ್?
ಇಲ್ಲ, ಊಟ ಮಾಡಿಲ್ಲ. ನಿನ್ನೆಯಿಂದ ಕೂಡ ಅವರು ಅವರಿಗೆ ನೀರು ಕೂಡ ಕೊಟ್ಟಿಲ್ಲ. ಈ ಬಿ ಎಂ ಎಲ್ ಮ್ಯಾನೇಜ್ಮೆಂಟ್ ಏನಿದೆ, ನಿನ್ನೆಯಿಂದ ಕನಿಷ್ಠ ಪಕ್ಷ ಅವರಿಗೆ ಕುಡಿಯೋದಕ್ಕೆ ಒಂದು ಡ್ರಾಪ್ ನೀರು ಕೊಟ್ಟಿಲ್ಲ, ಒಂದು ಬಿಸ್ಕೆಟ್ ಕೊಟ್ಟಿಲ್ಲ ಅವರಿಗೆ. ನಿಜಕ್ಕೂ ಕೂಡ ಇದು ಮಾನವೀಯತೆಯನ್ನು ಅವರು ಇಟ್ಕೊಂಡಿಲ್ಲ. ಇಂದಿನ ಬಿ ಎಂ ಎಲ್ ಏನು ಅಧಿಕಾರಿಗಳಿದ್ದಾರೆ, ಆ ಅಧಿಕಾರಿಗಳು ಕನಿಷ್ಠ ಪಕ್ಷ ಮಾನವೀಯ ದೃಷ್ಟಿಯಿಂದ ಅವರಿಗೆ ಒಂದು ಗ್ಲಾಸ್ ನೀರು ಕೂಡ ಕೊಟ್ಟಿಲ್ಲ.
ಸರ್, ಒಳಗಡೆ ಇರೋರ್ಗೆ ಆರೋಗ್ಯ ಸರ್ ಹೆಂಗಿದೆ ಸರ್?
ಸದ್ಯಕ್ಕೆ ಆರೋಗ್ಯ ಕೆಲವರಿಗೆ ಅಸ್ವಸ್ಥರಾಗಿದ್ದಾರೆ, ಸದ್ಯಕ್ಕೆ ಆರೋಗ್ಯ ಪರವಾಗಿಲ್ಲ. ಆದರೂ ಕೂಡ ಇದೇ ರೀತಿ ಮುಂದುವರೆದ್ರೆ ಬಹಳ ಅನಾನುಕೂಲ ಆಗ್ತದೆ. ಇದಕ್ಕೆಲ್ಲ ಕೂಡ ಕೇಂದ್ರ ಸರ್ಕಾರ ನೇರ ಹೊಣೆ ಅಂತೇಳಿ ನಾನು ಅದು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ನೆಕ್ಸ್ಟ್ ಮೂವ್ ಹೇಗೆ ಸರ್ ಇರುತ್ತೆ sir? M L A sir, next next move next move
ಮುಂದಿನ ಹೋರಾಟಗಳು ಯಾವ ತರ ಇರ್ತದೆ?
ನೋಡಿ, ಇಲ್ಲ ಇಲ್ಲ, ಇವರು ಹೋರಾಟ ಪರ್ಮಿಷನ್ ತಗೊಂಡು ಮಾಡಿದ್ರೆ ಪಾಲ್ಗೊಳ್ತೀವಿ. ಅವರು ಇವತ್ತು ನಿನ್ನೆ ಮ್ಯಾನೇಜ್ಮೆಂಟ್ ಹೇಳೋ ಪ್ರಕಾರ ಪರ್ಮಿಷನ್ ತಗೊಂಡಿಲ್ಲ ಅಂತ, ಆದರೆ ಅವರು ಪರ್ಮಿಷನ್ ತಗೊಂಡು ಹೋರಾಟ ಮಾಡಲಿ. ಖಂಡಿತವಾಗ್ಲೂ ಕೂಡ ನಾನು ರೂಪಕಲಾ ಅವರು ಅವ್ರ ಪರವಾಗಿ ಹೋರಾಟ ಮಾಡ್ತೇವೆ.
management permission ಕೊಡಲ್ಲ
ಮ್ಯಾನೇಜ್ಮೆಂಟ್ ಕೂಡ ಚಿಂತೆ ಇಲ್ಲ ನಮಗೆ. ಪೊಲೀಸ್ ತಗೊಳ್ಳೋ ಪರ್ಮಿಷನ್ ಅವರು ಔಟ್ಸೈಡ್ ಮಾಡಲಿ. ಮ್ಯಾನೇಜ್ಮೆಂಟ್ ಕೊಡಲಿಲ್ಲ, ಚಿಂತೆ ಇಲ್ಲ. ಪೊಲೀಸ್ ಪರ್ಮಿಷನ್ ತಗೊಂಡು ಔಟ್ಸೈಡ್ ಮಾಡಲಿ. ಖಂಡಿತವಾಗ್ಲೂ ಕೂಡ ನಾನು ರೂಪಕಲಾ ಈ ಒಂದು ಬಡ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಿ ಅವ್ರ ಪರವಾಗಿ ನಿಲ್ತೇವೆ.
ಸರ್. ಈಗ ಚೀಫ್ ಮಿನಿಸ್ಟರ್ ಇನ್ವಾಲ್ವ್ಮೆಂಟ್ ಮಾಡ್ತೀರಾ ನೀವು?
ಖಂಡಿತವಾಗಿ ಕೂಡ, ಖಂಡಿತವಾಗಿ ಕೂಡ ನಾನು ರೂಪಕಲಾರವರು ಇಲ್ಲ ನೋಡಿ, ಅವ್ರಿಗೆ ಅದನ್ನ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಕುತಂತ್ರ ಅದು, ಮೋದಿಯವ್ರ ಕುತಂತ್ರ ಅದು.
ಇರಪ್ಪ ಇರಪ್ಪ, ಚೀಫ್ ಮಿನಿಸ್ಟರ್ ಹೇಳಿ.
ಮೋದಿಯವರು ಇಲ್ಲವ್ರ ಅಪಾಯಿಂಟ್ಮೆಂಟ್ ಸಿಗಬಾರ್ದು ಅಂತೇಳಿ ಡೆಲ್ಲಿಯಲ್ಲೇ ಕೂತ್ಕೊಂಡು ಬೇಕಾದ ಅಪಾಯಿಂಟ್ಮೆಂಟ್ ಕಳಿಸಿದಾರೆ ಅಲ್ಲಿ.
ಸರ್, ಸಿದ್ದರಾಮಯ್ಯ ಅವರು ಲೋಕಲ್ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಹೇಳಿದ್ದಾರೆ.
ಹೌದು,
ಬಟ್ ಇಲ್ಲಿ ಆಚೆಕಡೆ ಸ್ಟೇಟ್ ಇಂದ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸರ್.
ಇದು ಅನ್ಯಾಯ. ಅದೇ ಹೇಳ್ತಾ ಇದೀರಲ್ಲ, ಇದು ಅನ್ಯಾಯ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರಾಗ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, ಎಂ ಬಿ ಪಾಟೀಲ್ ಆಗ್ಬೋದು, ನಾವೆಲ್ಲ ಕೂಡ ಬಡವರ, ಕಾರ್ಮಿಕರ, ರೈತರ ಪರವಾಗಿದ್ದೇವೆ.
ಇದು ಏನು ಮಾಡಿದ್ದಾರೆ, ಇದು ಬಿಜೆಪಿ ಸರ್ಕಾರದ ದಬ್ಬಾಳಿಕೆ.
ಊಟ ನೀರಿಗೆ ಸ್ವಲ್ಪ
ಇವತ್ತು ನಾವಲ್ಲಿ ಕುಡಿಯೋ ನೀರನ್ನ ಅವರಿಗೆ ಬಾಳೆಹಣ್ಣು, ಬಿಸಿನೆಲ್ಲ ಒಳಗಡೆ ಕಳಿಸಿದ್ದೇವೆ. ಅವರು ಸ್ವಲ್ಪ ಹೊತ್ತರಲ್ಲಿ ತಗೊಳ್ತಾರೆ. ನಮ್ಗೆ ವಿಶ್ವಾಸ ಇದೆ, ಅವ್ರ ಪರವಾಗಿ ನಾವೇ ನಿಲ್ಲಬೇಕು, ನಿಲ್ತೇವೆ ಕೂಡ.
ಸರ್, ಮ್ಯಾನೇಜ್ಮೆಂಟ್ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್?
ಮ್ಯಾನೇಜ್ಮೆಂಟ್ ನಮ್ಗೆ ಸಂಬಂಧವೇ ಇಲ್ಲ ಅಂತಾರೆ. ನಾವು ಮ್ಯಾನೇಜ್ಮೆಂಟ್ ಹೇಳ್ತಾರೆ, ಮೂವತ್ತನೇ ತಾರೀಕು ಒಳಗಡೆ, ಆಗಸ್ಟ್ ಮೂವತ್ತರೊಳಗಡೆ ಒಂದು ಸಭೆಯನ್ನು ಮಾಡ್ತೀವಿ, ಆ ಸಭೆಯಲ್ಲಿ ನಿಮ್ಮ ಗ್ರೀವಿಯನ್ಸ್ ಅನ್ನು ಹೇಳ್ತೀವಿ ಅಂತ ಹೇಳಿದ್ದಾರೆ.
ಹೈಕೋರ್ಟ್ ಆರ್ಡರ್ ಫೇವರ್ ಮಾಡಿದ್ದಾರೆ ಸರ್. ಕಾರ್ಮಿಕರು ಕೋರ್ಟ್ಗೆ ಹೋಗ ಹೈಕೋರ್ಟ್ ಫೇವರ್.
ಇದೆ, ಹಿಂದೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಹೌದು ಸರ್.
ಆದರೂ ಕೂಡ ಆದರೂ ಕೂಡ ಈ ಬಿ ಎಂ ಎಲ್ ಸಿಬ್ಬಂದಿ, ಕೇಂದ್ರ ಸರ್ಕಾರ ಹೈಕೋರ್ಟ್ಗೂ ಬೆಲೆ ಇಲ್ಲ, ಮನುಷ್ಯತ್ವಕ್ಕೂ ಬೆಲೆ ಇಲ್ಲ, ಈ ಮನುಷ್ಯನಿಗೆ ಬೆಲೆಯೇ ಇಲ್ಲ ಅವರ ಸರ್ಕಾರದಲ್ಲಿ.
ಓಕೆ.